ಅತಿಯಾಗಿ ಆಡ್ತಿದ್ಯಾ, ನಾನ್ ಸರಿ ಇಲ್ಲ.
ಏನೇ ಏನ್ ಮಾಡ್ತೀಯ ನೀನು? ಏನ್ ಮಾಡಕ್ಕಾಗತ್ತೆ ನಿನ್ ಕೈಲಿ?
ನೀನೇನೆ ಮಾಡ್ತೀಯಾ? ಹಾ, ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ಹೇಳಿದ್ರೆ ನಂಗೆ ಗೊತ್ತಾಗಲ್ವಾ ನಿನ್ಗೆ?
ಬೇಡ ಇಂದ್ರಾಣಿ, ಚೆನ್ನಾಗಿರಲ್ಲ. ಏನೇ ಮಾಡ್ತೀಯ ನೀನು?
ಸುಮ್ನೆ ಬಂದ್ಯಾ ಪುಟ್ಟ ಹೋದ್ಯಾ ಪುಟ್ಟ ಅಂತ ಇರ್ಬೇಕು. ಅದನ್ ಬಿಟ್ಟು ಎಲ್ಲದಕ್ಕೂ ಮೂಗ್ ತೋರ್ಸ್ಕೊಂಡು ಜಗಳ ಮಾಡ್ತಿದ್ಯಲ್ಲ, ಗೊತ್ತಾಗಲ್ವಾ ನಿನ್ಗೆ? ನೋಡ್ತಾ.
ಪಲ್ಲಿನ ಪ್ರಪೋಸ್ ಮಾಡೋಣ, ಅವಳನ್ನ ಇಂಪ್ರೆಸ್ ಮಾಡೋಣ ಅಂತ ನಾನು ಅನ್ಕೊಂಡ್ರೆ ನೀವಿಬ್ರು ಫಿಕ್ಸ್ ಮಾಡ್ಕೊಂಡೆ ಜಗಳ ಮಾಡೋದನ್ನ ಜಗಳ ಮಾಡ್ತಿದ್ದೀರಲ್ಲ. ಏಯ್, ಸುಮ್ಮನೆ ತಿಂತಾ ಇರ್ಬೇಕು ಅಷ್ಟೇ.
ಅಯ್ಯೋ ಪಲ್ಲವಿ, ಇವನ್ ಕತೆ ಬಿಟ್ಬಿಡು, ತಲೆ ಕೆಡ್ಸ್ಕೋಬೇಡ ನೀನು. ಪಲ್ಲವಿ, ಇನ್ನೊಂದ್ ನಾಲ್ಕು ದಿನ ಕಳೆದ್ಬಿಟ್ರೆ ನಿನಗೆ ಸ್ವತಂತ್ರ ದಿನ ಬರುತ್ತಲ್ಲ, ಅದು ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿಲ್ವೇನಮ್ಮ?